ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಮೂಲಂಗಿ ಪಲ್ಯ ಮಾಡ್ತೀನಿ ತುರಿದ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ ಪಲ್ಯ ಇದು, ಬೇಗನೆ ಮಾಡ್ಬೋದು. ಒಂದು 4.25 kg ಮೂಲಂಗಿನ ಸಿಪ್ಪೆ ತೆಗೆದು ತುರಿತಾ ಇದ್ದೀನಿ. ಈಗ ತೊಳ್ಕೊಂಡು ಫಸ್ಟೇ ಸಿಪ್ಪೆ ತೆಗೆದ್ಬಿಟ್ಟು ತೊಳ್ಕೊಬೇಕು, ಮಣ್ಣಿರುತ್ತಲ್ವ, ಅದಕ್ಕೋಸ್ಕರ. ಈಗ ತುರ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ, ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ ಮೂಲಂಗಿ ಪಲ್ಯ. ರೊಟ್ಟಿ ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈಗ ತುರ್ಕೋಬೇಕು ಈ ಥರ, ಇದರಲ್ಲಿ ಕೊಬ್ಬರಿ ತುರಿತೀವಲ್ಲ ಆ ಥರ. ಹಸಿವು ಚೆನ್ನಾಗಾಗುತ್ತೆ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ಎಲ್ಲ ತುರಿದಿದ್ದಾಯ್ತು. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೋಣ ಒಗ್ಗರಣೆಗೆ. ಎಣ್ಣೆ ಸ್ವಲ್ಪ ಕಾಯಲಿ. ಕಾಯ್ತಾ ಇದೆ ಎಣ್ಣೆ. ಈಗ ಸಾಸಿವೆ ಒಂದೆರಡು ಜೀರಿಗೆ ಹಾಕ್ತೀನಿ. ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ ಹಾಕೋಣ. ಇದಕ್ಕೆ ನೀರುಳ್ಳಿ, ಹಸಿಮೆಣ್ಸಿಕಾಯಿ, ಕರಿಬೇವು, ಟೊಮೊಟೊ ಬೇಡ. ಎಲ್ಲ ಫ್ರೈ ಮಾಡೋಣ.
ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಬೇಗ ಫ್ರೈ ಆಗ್ತವೆ. ಮೂಲಂಗಿ ಫ್ರೆಶ್ ಮೂಲಂಗಿ ಇರಬೇಕು, ತುಂಬ ಚೆನ್ನಾಗಿರುತ್ತೆ ಇದು ಪಲ್ಯ. ಇನ್ನು ಸ್ವಲ್ಪ ಇವು ಕೆಂಪಾಗಂಗೆ ಫ್ರೈ ಮಾಡೋಣ ನೀರುಳ್ಳಿ ಮೆಣಸಿನ್ಕಾಯಿನ. ಹಸಿ ಮೂಲಂಗಿ ಗೊಜ್ಜು ಚೆನ್ನಾಗಿರುತ್ತೆ, ಮೂಲಂಗಿ ಹುಳಿ ಸಾಂಬಾರು ಚೆನ್ನಾಗಿರುತ್ತೆ. ಮತ್ತು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೂ ಈ ಥರ ಪಲ್ಯ ತುಂಬ ಚೆನ್ನಾಗಿ ಇರುತ್ತೆ. ಹಸಿ ಮೂಲಂಗಿ ತಿನ್ನಬೇಕು ವೆಯ್ಟ್ ಲಾಸ್ ಮಾಡ್ಕೊಳ್ಳೋರು. ಚೆನ್ನಾಗಿ ಫ್ರೈ ಆಗಬೇಕು.
ಈಗ ಇದಕ್ಕೆ ಮೂಲಂಗಿ ತುರ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದು ಜಾಸ್ತಿ ಮೂಲಂಗಿ ಏನು ಬೇಯಿಸೋದು ಬೇಡ, ನೀರುಳ್ಳಿ ಮೆಣಸಿನ್ಕಾಯಿ ಬೇಯಿಸ್ಕೊಂಡ್ರೆ ಸಾಕು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಚಮಚ ಸಾಂಬಾರು ಪುಡಿ, ಒಂದು ಅರ್ಧ ಚಮಚ ಅರಿಶಿನ ಪುಡಿ, ಸ್ವಲ್ಪ ಒಂದೆರಡು ಚಮಚ ಕಾಯಿ ತುರಿ ಹಾಕ್ತಾಯಿದ್ದೀನಿ, ಹಸಿದು ಫ್ರೆಶ್ ಕಾಯಿ ತುರಿ. ಇಷ್ಟೇ, ಇದಕ್ಕಿನ್ನೇನು ಬೇಡ, ಸಾಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಜಾಸ್ತಿ ಬೇಯಿಸ್ಕೊಳ್ಳೋದೇನು ಬೇಡ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಾಕು. ಎಲ್ಲ ಮಿಕ್ಸ್ ಆದಮೇಲೆ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲ ಮಿಕ್ಸ್ ಮಾಡಬೇಕು. ನೋಡಿರಿ, ಈಗ ಪಲ್ಯ ರೆಡಿ ಆಯಿತು. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಹಸಿದೆ ಪಲ್ಯ ತುಂಬ ಚೆನ್ನಾಗಿರುತ್ತೆ. Okay, thank you friends.